ಏನು ಅಡುಗೆ ಮಾಡ್ತಿಲ್ಲ ಫಿಶ್.
Hi, welcome to Pavithra Family Vlogs. ನಾನು ಲಾಸ್ಟ್ ವಿಡಿಯೋನಲ್ಲಿ ಎರಡು ಟಿಪ್ನ ಶೇರ್ ಮಾಡ್ಕೊಂಡಿದ್ದೆ. ಮತ್ತು ಇವತ್ತು ಅಷ್ಟೇ ಒಂದು ಇಂಪಾರ್ಟೆಂಟ್ ವಿಷಯನ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಆ ಇ ಆ
ಸೈಲೆಂಟ್. ನಿನ್ನೆ ವಿಡಿಯೋ
ಪವಿತ್ರ ಫ್ಯಾಮಿಲಿಗೆ welcome.
ಹ್ಞೂ
ಇವಾಗ ಏನು ಸ್ಪೆಷಲ್ ಮಾಡ್ತಿಲ್ಲ, ಇವನ್ ನಮ್ಮ ಮನೇಲಿ ಆರಾಮಾಗಿ ಕುತ್ಕೊಂಡಿದ್ದೀವಿ.
ಇವತ್ತೇನೋ ಸ್ಪೆಷಲ್ ಮಾಡಿಲ್ವಂತೆ. ನಾನು ಪನ್ನು ಆರಾಮಾಗಿ ಏನು ಮಾಡಿದ್ವಿ? ಎಂಜಾಯ್
ಎಂಜಾಯ್
ಎಂಜಾಯ್ ಮಾಡಿದ್ವಿ.
ಆ ಬಟನ್ ಹತ್ರ ಅದು
ಬಟನ್ ಹೊತ್ರಿ ಅದು. ಇವಾಗ ಒಂದು ನಿಮಿಷ ನಾನೇನೋ ಹೇಳ್ಬಿಡ್ತೀನಿ.
ಆ ಬಟ್
ನಿನ್ನೆ ವಿಡಿಯೋದಲ್ಲಿ ನಾನು ಎರಡು ಟಿಪ್ನ ನಾನು ಶೇರ್ ಮಾಡ್ಕೊಂಡಿದ್ದೆ. ಒಂದು ಬಂದು ಯಾರೆಲ್ಲ ಹೊಸ್ದಾಗಿ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದೀರಾ ಅವರೆಲ್ಲನೂ ತುಂಬ ಅಮೌಂಟ್ನ ಇಲ್ಲಿ ಇನ್ವೆಸ್ಟ್ ಮಾಡಬೇಡಿ. ಯೂಟ್ಯೂಬ್ ಪೇಮೆಂಟ್ ಏನು ಬರುತ್ತೆ ಅಲ್ಲಿವರೆಗೂ ನಾವು ನಮ್ಮ ಬಜೆಟ್ಗೆ ತಕ್ಕನಂಗೆ ನಾವು ಇಲ್ಲಿ ಅಮೌಂಟ್ನ ಇನ್ವೆಸ್ಟ್ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳಿದ್ದೆ ನಾನು. ಮತ್ತು ಇನ್ನೊಂದು ಬಂದು ನಾವು ಎಲ್ಲ ಕಲ್ತ್ಕೊಂಡು ವೀಡಿಯೋಸ್ನ ಮಾಡ್ತೀವಿ ಅಂತ ಅಂದರೆ ಖಂಡಿತವಾಗ್ಲೂ ಯಾವುದು ಪರ್ಫೆಕ್ಟಾಗಿ ಮಾಡೋದಕ್ಕಾಗೋದಿಲ್ಲ ಅಂತ ಇನ್ನೊಂದು ವಿಷಯನ ನಾನು ಹೇಳಿದ್ದೆ. ಮತ್ತು ಈಗ ನಾನಿವತ್ತು ಒಂದು ವಿಷಯ ಹೇಳೋದೇನು ಅಂತಂದರೆ ಇದು ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು ಹೊಸ್ದಾಗಿ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡ್ತಾ ಇರೋರಿಗೆ. ಏನಪ್ಪ ಅಂದರೆ ಈಗ ಆಲ್ಮೋಸ್ಟ್ ಎಲ್ಲ ಕಡೆನೂ ಸೋಷಿಯಲ್ ಮೀಡಿಯಲ್ಲಿ ನಾವು ನೋಡ್ತಿರ್ತೀವಿ, ತುಂಬ ಸ್ಕ್ಯಾಮ್ಗಳು ನಡೀತಿರುತ್ತೆ. ಹಾಂ, ಇವತ್ತಿನ ವಿಷಯ ಏನಪ್ಪ ಅಂತಂದರೆ ಆ ಹೊಸ್ದಾಗಿ ಯೂಟ್ಯೂಬ್ ಚಾನಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ ಅಂತ ಅಂದರೆ ಹಲ್ವಾರು ಅಂತಂತ ಕಾಮೆಂಟ್ಗಳು ನಮಗೆ ಬರೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಯೂಟ್ಯೂಬ್ ಚಾನಲ್ ಹೊಸ್ದಾಗಿ ಸ್ಟಾರ್ಟ್ ಮಾಡಿದ್ದೀರಾ, ನಿಮಗೆ ಮಾನಿಟೈಸ್ ಆಗಬೇಕಾದ್ರೆ ನಾವು ಎಲ್ಪ್ ಮಾಡ್ತೀವಿ, ಚಾನಲ್ ಜವಾಬ್ದಾರಿ ಎಲ್ಲ ನಮಗೆ ಕೊಟ್ಬಿಡಿ, ನಾವೇ ಎಲ್ಲನೂ ನಿಮಗೆ ಪೇಮೆಂಟ್ ಬರೋ ಥರ ಮಾಡಿಕೊಡ್ತೀವಿ ಅನ್ನೋ ರೀತಿ ಸ್ಕ್ಯಾಮ್ಗಳು ನಡೀತಿರುತ್ತೆ. ನಾವು ಈ ಹೊರ್ಗಡೆ ಹೋಗಿ ಯಾವ ರೀತಿ ಕೆಲಸ ಮಾಡ್ತೀವಿ ಅದೇ ರೀತಿಯೇ ಯೂಟ್ಯೂಬಲ್ಲಿ ಅಂತ ಹೇಳ್ಬಿಟ್ಟು ನಾನು ಲಾಸ್ಟ್ ವಿಡಿಯೋಲ್ಲೇ ಸಹ ನಾನು ಶೇರ್ ಮಾಡ್ಕೊಂಡಿದ್ದೆ.
ಯಾರು ಯಾ
ಸುಮ್ಮನೆ ಯಾವುದೂ ನಾವು ಎಕ್ಸ್ಪೆಕ್ಟ್ ಮಾಡೋದಕ್ಕಾಗೋದಿಲ್ಲ. ಇಲ್ಲಿ ನಾವು ವ್ಯೂವರ್ಸ್ನ ನಮ್ಮ ಎಫರ್ಟಿಂದ ನಾವು ಪಡ್ಕೊಳ್ಬೇಕಾಗುತ್ತೆ. ಅವ್ರು ಹೇಳಿದ ಥರ ನಾವು ಏನಾದ್ರೂ ಫೇಕಾಗಿ ಏನಾದರೂ ನಾವು ಮಾನಿಟೈಸ್ ಮಾಡ್ಕೊಳ್ಳೋದು ಆ ಥರ ಎಲ್ಲ ಆದ್ರೂ ನಮ್ಗೆ ಯೂಟ್ಯೂಬ್ ಚಾನಲ್ಲು ಡಿಲೀಟ್ ಆಗುತ್ತೆ. ಇದೊಂದು ಮೇಯ್ನ್ ವಿಷಯನ ನಾವು ನೆನ್ಪಿಟ್ಕೊಳ್ಬೇಕು. ನಾವು ಇಲ್ಲಿ ಕಷ್ಟಪಟ್ರೇ ನಮಗೂ ಅದರಿಂದ ಬೆನಿಫಿಟ್ ಸಿಗೋಕ್ಕೆ ಸಾಧ್ಯ ಅಂತಲೇ ನಾನು ಹೇಳ್ತೀನಿ. ನನಗೂ ಅಷ್ಟೇ ತುಂಬಾ ಮೆಸೇಜಸ್ ಈ ಥರ ಬಂದಿತ್ತು.
ಎಲ್ಲ ಪಾಪಿನಿ ಅವನಿಗೆ
ಈ ಥರ ಸ್ಕ್ಯಾಮ್ಗಳು ಸಹ ನಡೆಯುತ್ತೆ.
ನಾವು ನಮ್ಮ ಎಚ್ಚರಿಕೆಯಿಂದ ಇರೋದು, ನಮ್ಮ ಇಮೇಲ್ I D ಆಗಿರ್ಬೋದು, ನಮ್ಮ ಚಾನಲ್ ಡೀಟೇಲ್ಸ್ ಆಗಿರ್ಬೋದು, ಯಾರಿಗೂ ಕೊಡದೇ ಇರೋದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ತೀನಿ. ಇದರಿಂದ ಅವರು ನಮ್ಮ ಇಮೇಲ್ I ಡಿನ ಯೂಸ್ ಮಾಡಿಕೊಂಡು ಆ ಸ್ಕ್ಯಾಮ್ಗಳನ್ನ ಮಾಡೋ ಅಂಥ ಚಾನ್ಸಸ್ಸು ತುಂಬಾ ಇರುತ್ತೆ.
ಅಮ್ಮ ಅಮ್ಮ ಅಮ್ಮ, ಇವತ್ತು ಚಾಕ್ಲೇಟ್ ಕೊಡ್ಸಲ್ವಾ ಬೆಳಗ್ಗೆ?
ಹ್ಞೂ, ಕೊಡಿಸ್ತೀನಿ.
ಎಲ್ಲಮ್ಮ
ಮ
ಪ್ರೀತಿ ಅಮ್ಮ ನೀನು.
ಹೌದಾ?
ಹ್ಮ್.
ಪ್ರೀತಿಯ ಅಮ್ಮ ಅಂತೆ.
ಹ್ಮ್, ಮಾಮಿ
ಇವತ್ತು ಸಹ ನಾನು ಒಂದು ಮೇನ್ ವಿಷಯನೇ ಹೇಳಿದ್ದೀನಿ. ಮೋಸ ಹೋಗೋರು ಇರೋವರೆಗೂ ಮೋಸ ಮಾಡೋ ಅಂಥವ್ರು ಇದ್ದೇ ಇರ್ತಾರೆ.
ಕಾಣಿಸ್ತಾ
ಆದ್ದರಿಂದ ಇಲ್ಲೂ ಸಹ ಎಚ್ಚರಿಕೆಯಿಂದ ಇರೋ ಅಂಥದ್ದು ಅವಶ್ಯಕತೆ ಇದೆ.
L R
ಈ ಟಿಪ್ಪು ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ವಿಡಿಯೋನ ಲೈಕ್ ಕೊಡಿ, ಮತ್ತು ಇದರಲ್ಲಿ ಏನಾದ್ರು ಯೂಸ್ಫುಲ್ ಆಗಿರೋ ಅಂಥ ಇನ್ಫಾರ್ಮೇಷನ್ ಇತ್ತು ಅಂತಂದರೆ ಆ ವಿಡಿಯೋನ ಶೇರ್ ಮಾಡಿ, ಮತ್ತು ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ.
That is R.